ಎಸ್, ಇವರುಗಳ ಕೈಗೆ ಗ್ಯಾರಂಟಿ drone pratap ಅವರು ಸಿಗಾಕೊಂಡಿರೋದ್ರಿಂದ ಒಂದು ವೇಳೆ ಇವರೇನಾದ್ರೂ ಫಿನಾಲೆಗೆ ಡ್ರೋನ್ ಪ್ರತಾಪ್ನ ಗೆಲ್ಲಿಸ್ತೀರಾ ಅಂತ ಕೇಳಿದ್ರೆ, ಯಪ್ಪ, ಅವ್ರು ಇವತ್ತು ಮಾಡಿರ್ತಕ್ಕಂಥದ್ದನ್ನು ನೋಡಿ. ಆ್ಯಕ್ಚುಲಿ ಬಿಗ್ ಬಾಸು ಇವತ್ತೊಂದು ಮಾತನ್ನು ಹೇಳ್ತಾರೆ, ಏನಪ್ಪ ಅಂತಂದರೆ, ನೀವು ಫಿನಾಲೆಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ನಿಂತ್ಕೊಂಡ್ರೆ ಇನ್ನು ಎರಡನೇ ಸ್ಥಾನ ಮೂರು ನಾಲ್ಕು ಐದು ಆರು ಯಾರನ್ನು ನಿಲ್ಲಿಸ್ತೀರಿ ಅಂದರೆ, ಆ್ಯಕ್ಚುಲಿ kartik ಅವರು ಅವರು ಮೊದಲನೇ ಸ್ಥಾನದಲ್ಲಿ ನಿಂತ್ಕೊಂಡ್ರೆ ಎರಡನೇ ಸ್ಥಾನಕ್ಕೆ ನಿಮಗೆಲ್ಲರೂ ಕೂಡ ಗೊತ್ತಿದೆ ವಿನಯ್ ಅವರನ್ನ ನಿಲ್ಲಿಸ್ತಾರೆ. ಆದರೆ ಕೊನೆಯ ಆರನೇ ಸ್ಥಾನಕ್ಕೆ ಮಾತ್ರ ನಮ್ಮ ಪ್ರತಾಪ್ ಅವರನ್ನೇ ಸಜೆಸ್ಟ್ ಮಾಡ್ತಾರೆ. ಎಸ್, ಯಾಕೆ ಅಂದರೆ ಅವರು ಫಸ್ಟಿಂದ ಆಟ ಆಡಿಲ್ಲ, ಕೊನೆಗಳಿಗೆ ಮಾತ್ರ ಇಪ್ಪತ್ತು ದಿನಗಳಲ್ಲಿ ಮಾತ್ರ ಆಟ ಆಡಿದ್ರು, ಅದಕ್ಕೋಸ್ಕರ ಅವರನ್ನು ನಾನು ಆರನೇ ಸ್ಥಾನಕ್ಕೆ ಕಳಿಸ್ತೀನಿ ಅಂತ ನಮ್ಮಪ್ಪ kartik ಅವರು ಹೇಳ್ತಾರೆ. ಇನ್ನು ವಿನಯ್ ಅವರು ಕೂಡ ನಿಮಗೆಲ್ಲರೂ ಕೂಡ ಗೊತ್ತಿದೆ, ವಿನಯ್ ಮೊದಲನೇ ಸ್ಥಾನ ನಿಂತ್ಕೊಂಡ್ರೆ ಎರಡನೇ ಸ್ಥಾನ ಕಾರ್ತಿಕ್ಗೆ, ಕೊನೆಯ ಸ್ಥಾನ ಪ್ರತಾಪ್ಗೆ ಕೊಟ್ಟ ಅವನನ್ನು. ಇನ್ನು ತುಕಾಲಿ ನಿಮಗೆಲ್ಲರೂ ಕೂಡ ಗೊತ್ತಿದೆ, ತುಕಾಲಿ ಮೊದಲನೇ ಸ್ಥಾನದಲ್ಲಿ ನಿಂತ್ಕೊಂಡ್ರೆ ಎರಡನೇ ಸ್ಥಾನ ವರ್ತೂರವರು ಕೊಡ್ತಾನೆ, ಆದರೆ ಕೊನೆಯ ಸ್ಥಾನ ಮಾತ್ರ ಪ್ರತಾಪ್ಗೆನೆ. ಇನ್ನು ನಿಮಗೆ ಗೊತ್ತಿದೆ ವರ್ತೂರವರು ವರ್ತೂರವ್ರ ಮೇಲೆ ಸ್ವಲ್ಪ ನಂಬಿಕೆ ಇತ್ತು, ಯಾಕೆಂದರೆ ಪ್ರತಾಪನ ಸ್ವಲ್ಪ ಪ್ರೀತಿ ಮಾಡ್ತಾರೆ. ಅವ್ರು ಏನೊಂದು ಮೂರನೇ ಸ್ಥಾನನೋ ನಾಲ್ಕನೇ ಸ್ಥಾನನೋ ಕೊಡ್ಬೋದು ಅಂದ್ಕೊಂಡ್ವಿ, ಆದರೆ ಅವರು ಮೊದಲನೇ ಸ್ಥಾನದಲ್ಲಿ ನಿಂತ್ಕೊಂಡ್ರೆ ಎರಡನೇ ಸ್ಥಾನ ನಿಮಗೆಲ್ಲರೂ ಕೂಡ ಗೊತ್ತಿತ್ತು ತುಕಾಲಿ ಕೊಟ್ಟರು, ಆದರೆ ಕೊನೆಯ ಸ್ಥಾನ ಮಾತ್ರ ಅವರೂ drone pratap ಅವ್ರಿಗೆ ಕೊಟ್ಟರು. ಇಲ್ಲಿ ಸಂಗೀತ ಅವರು ಮಾತ್ರ ಎರಡನೇ ಸ್ಥಾನವನ್ನು ನಮ್ಮ ಡ್ರೋನ್ ಪ್ರತಾಪ್ಗೆ ಕೊಟ್ಟಿದ್ದು. ಅವರು ಒಬ್ಬ ಬ್ರದರ್ ಅಂತ ಪ್ರೀತಿ ಮಾಡೋದ್ರಿಂದ ಅವರ ಒಂದು ಫಸ್ಟಿಂದ ಅವ್ರನ್ನ ನೋಡ್ಕೊಂಡು ಬಂದಿರೋದು, ಅವರು ನೋವುಗಳನ್ನು ನಲಿವುಗಳನ್ನು ಎಲ್ಲವನ್ನೂ ಕೂಡ ನೋಡ್ಕೊಂಡು ಬಂದಿರೋದನ್ನು ಹೇಳಿ ಎರಡನೇ ಸ್ಥಾನಕ್ಕೆ ನಿಲ್ಲಿಸ್ತಾರೆ. ಅಂದರೆ ಇಲ್ಲಿ ನಾಲ್ಕು ಜನಕ್ಕೂ ಕೂಡ ಡ್ರೋನ್ ಪ್ರತಾಪ್ನ ಕಂಡ್ರೆ ಆಗ್ತಾ ಇಲ್ಲ, ಅವ್ರನ್ನ ಕಳಿಸ್ಬಿಡ್ಬೇಕು ಅಂತ ನಿಂತ್ಕೊಂಡಿದ್ದಾರೆ. ಸಂಗೀತ ಮಾತ್ರ ಅವ್ರ ಪರವಾಗಿ ನಿಂತ್ಕೊಂಡಿದ್ದಾರೆ. ಒಂದು ವೇಳೆ ಬಿಗ್ ಬಾಸ್ನಲ್ಲಿ ನೀವೇ ವೋಟ್ ಮಾಡಿ ಕಳಿಸ್ಬಿಡಿ, ಯಾರನ್ನು ಕಳಿಸ್ತೀರಾ ಅಂತ ಅಂದರೆ ಡ್ರೋನ್ ಪ್ರತಾಪ್ನ ಆರಾಮಾಗಿ ಕಳಿಸ್ಬಿಡ್ತಾರೆ ಹೊರಗಡೆ. ಅದಕ್ಕೆ ಬಿಗ್ ಬಾಸ್ ಆ್ಯಕ್ಚುಲಿ ಇವತ್ತು ಎಲ್ಲರನ್ನೂ ಕೂಡ, ಎಲ್ಲರ ಫೋಟೋವನ್ನು ಕೂಡ ನಾವು ವೋಟ್ ಲಿಸ್ಟಲ್ಲಿ ಇಟ್ಟಿದ್ದೀವಿ, ಯಾರಿಗೆ ಜಾಸ್ತಿ ವೋಟ್ ಬರುತ್ತೋ ಅವರನ್ನು ಫಿನಾಲೆಯಲ್ಲಿ ಗೆಲ್ಲಿಸ್ತೀವಿ ಅನ್ನುವಂಥ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಬಿಗ್ ಬಾಸ್. ಎಸ್, ಇನ್ನು ನಿಮಗೆ ಯಾರ್ಯಾರು ಮೆಚ್ಚುಗೆ ಆಗ್ತಾರೆ ಅವ್ರವ್ರಿಗೆ ವೋಟ್ ಮಾಡಿ. ಓಕೆ, ಅದು ನಿಮಗೆ ಬಿಟ್ಟಿದ್ದು. ಫಿನಾಲೆಯಲ್ಲಿ ಯಾರು ಗೆಲ್ತಾರೆ ಅಂತ ನೋಡುವಂಥ ಒಂದು ನೋಟ ಮಾತ್ರ ನಮ್ಮದೇ ಆಗಿರುತ್ತೆ. ಎಸ್, ನಿಮಗೇನು ಅನ್ನಿಸ್ತಾ ಇದೆ, ಯಾರು ವೋಟ್ ಮಾಡ್ತೀರಾ ಕಮೆಂಟ್ ಮಾಡಿ.